ನಗರದಲ್ಲಿರುವಂಥ ಗಾಂಧೀಜಿಯವರ ಪ್ರತಿಮೆ ಹತ್ರ ಜೈನ್ ಸಮಾಜದ ಈ ಒಂದು ಮೌನ ಹೋರಾಟಕ್ಕೆ ಈಗ ತಾನೇ ಉದ್ದೇಶಿಸಿ ಮಾತನಾಡಿರುವಂತಹ ಹಿರಿಯರು, ಮಾರ್ಗದರ್ಶಕರು, ಹಿಂದಿನ ಅತ್ಯಂತ ಯಶಸ್ವಿ ಸಂಸತ್ ಸದಸ್ಯರಾಗಿ ಸೇವೆಯನ್ನ ಮಾಡಿದಿರುವಂತ ಡಾಕ್ಟರ್ ಉಮೇಶ್ ಜಾಧವ್ ಸರ್ ಅವರೇ, ಸೇರಿರುವಂತ ಜೈನ್ ಸಮಾಜ ಅಂತಂದ್ರೆ ಅಹಿಂಸಾ ಪರಮೋ ಧರ್ಮ ಅಂತನ್ನುವ ಮೂಲ ಮಂತ್ರವನ್ನ ಹಿಡ್ಕೊಂಡು ಸಮಾಜವನ್ನ ಯಾವುದೇ ಅಹಿಂಸೆಗೆ ಯಾವತ್ತೂ ಕೂಡ ಸಹಿಸದೆ ಇರುವಂತ ಸಮಾಜ ಅದು ಜೈನ್ ಸಮಾಜ. ಆ ರೀತಿ ಇರುವಂತ ಸಂದರ್ಭದಲ್ಲಿ ಇವತ್ತು ಕರ್ನಾಟಕದ ನಾಡಿನ ನಮ್ಮ ಆರಾಧ್ಯ ದೇವರಾಗಿರುವಂತ ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥ ಸ್ವಾಮೀಜಿಗಳನ್ನ ನಾವೆಲ್ಲರೂ ಕೂಡ ದೇಶದಲ್ಲಿರುವಂತ ಎಲ್ಲ ಇಡೀ ಹಿಂದೂ ಸಮಾಜ ಇವತ್ತು ಅತ್ಯಂತ ಪಾವಿತ್ರತೆಯಿಂದ ಇವತ್ತು ದೇವರ ಆಶೀರ್ವಾದವನ್ನ ತಗೊಳ್ಳುವಂಥದ್ದು, ದೇವರ ಮೇಲೆ ಭಕ್ತಿಯನ್ನ ಇಟ್ಟಿರುವಂಥದ್ದು.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
ಜನರ ಭಕ್ತಿಗೆ ಎಲ್ಲೋ ಒಂದ್ ಕಡೆ ಇವತ್ತು ನೋವನ್ನ ಉಂಟು ಮಾಡುವಂತ ಕೆಲಸ ಇವತ್ತು ಈ ಸರ್ಕಾರದಲ್ಲಿ ಆಗ್ತಾ ಇರುವಂತದ್ದು. ಕೆಲವೊಬ್ರು ಕ್ಷೇತ್ರದ ಹೆಸರನ್ನ, ಅದರ ಪಾವಿತ್ರ್ಯತೆಯನ್ನ ಇವತ್ತು ಎಲ್ಲೋ ತೊಂದರೆಯನ್ನ ಉಂಟು ಮಾಡುವಂತ ಕೆಲಸ ಆಗ್ತಾ ಇದೆ. ಹೀಗಾಗಿ ಅದು ಯಾರೇ ಇರ್ಲಿ, ಅಂತವ್ರ ಮೇಲೆ ತಕ್ಷಣದಲ್ಲಿ ಸರ್ಕಾರ ಕ್ರಮವನ್ನ ಜರುಗಿಸಿ. ಯಾಕಂತಂದ್ರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗಳು ಅಂತಂದ್ರೆ ನಾವೆಲ್ಲರೂ ಕೂಡ ಅತ್ಯಂತ ಭಕ್ತಿಯಿಂದ ಆ ದೇವರನ್ನ ನೆನೆಯುವಂತ ಕೆಲಸ ಆಗ್ತಾ ಇದೆ. ಅಂತದ್ರಲ್ಲಿ ಆ ಕ್ಷೇತ್ರದ ಹೆಸರು ಕೆಡಿಸುವಂತ ಕೆಲಸ ಕೆಲವೊಬ್ಬರಿಂದ ಆಗ್ತಾ ಇದೆ. ಅವ್ರ ಮೇಲೆ ತಕ್ಷಣದಲ್ಲಿ ಕ್ರಮವನ್ನ ಜರುಗಿಸ್ಬೇಕು ಅಂತ ಹೇಳಿ ನಾವು ವಿನಂತಿಯನ್ನ ಮಾಡ್ತಾ, ಮತ್ತೊಮ್ಮೆ ಪೂಜ್ಯರಾದಂತ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರ ಒಂದು ಏನೋ ಈ ನಾಡಿಗೆ ಕೊಡುಗೆ ಇದೆ, ಅನೇಕ ಸಾಮಾಜಿಕ ಕಾರ್ಯಗಳನ್ನ ನೀಡಿರುವಂತ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರ ಒಂದೇನೋ ಅವರು ಕೂಡ ಈಗಾಗ್ಲೇ ಹೇಳಿದ್ದಾರೆ, ಸರ್ಕಾರ ಯಾವ ಹಂತದಲ್ಲೂ ಕೂಡ ತನಿಖೆ ಆಗ್ಲಿ, ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗ್ಲಿ ಅಂತ ಅನ್ನುವ ಮಾತನ್ನ ಅವರು ಕೂಡ ಇವತ್ತು ಹೇಳಿರುವಂತದ್ದು. ಹೀಗಾಗಿ ನಾನು ಮತ್ತೊಮ್ಮೆ ಸರ್ಕಾರದಲ್ಲಿ ವಿನಂತಿಯನ್ನ ಮಾಡ್ತೇನೆ, ತಕ್ಷಣದಲ್ಲಿ ಇವತ್ತು ಆ ಸರ್ಕಾರ ನಮ್ಮ ಕ್ಷೇತ್ರ ಮತ್ತು ಹಿಂದೂ ಸಮಾಜದ ಮೇಲೆ ಏನು ಹಿಂದೂ ಸಮಾಜದ ದೇವಸ್ಥಾನಗಳಿದ್ದಾವೆ, ಅವರ ಪೂಜ್ಯರಿದ್ದಾರೆ, ಅಂತವ್ರ ಮೇಲೆ ಈ ರೀತಿಯಾದಂತಹ ಆಪಾದನೆಯನ್ನ ಮಾಡುವಂತದ್ದು ಇದು ಸರಿಯಲ್ಲ. ಅಂತವ್ರ ಮೇಲೆ ಕ್ರಮವನ್ನ ತಗೋಬೇಕು ಅಂತ ಹೇಳಿ ಸರ್ಕಾರನಲ್ಲಿ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನ ಮಾಡ್ತೇನೆ.
कल्याण कर्नाटका का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.